ನಮಸ್ಕಾರ ವೀಕ್ಷಕರೇ. ಎಲೆಕ್ಷನ್ ರಿಸಲ್ಟ್ ಬಳಿಕ ಟ್ರೆಂಡ್ನಲ್ಲಿರೋ ವ್ಯಕ್ತಿಗಳ ಪೈಕಿ ಪವನ್ ಕಲ್ಯಾಣ್ ಕೂಡ ಒಬ್ಬರು. ಈ ಬಾರಿ ಪವನ್ಗೆ ಸಿಕ್ಕಿರೋ ವಿಕ್ಟರಿ ಅಂತಿಂತದಲ್ಲ, ಎಷ್ಟೋ ಮೊದಲುಗಳಿಗೆ ನಾಂದಿ ಹಾಡಿದ್ದಾರೆ ಜನಸೇನಾ ಮುಖ್ಯಸ್ಥ. ಇದೆಲ್ಲದರ ಜೊತೆಗೆ ಕೊಟ್ಟ ಮಾತನ್ನ ಉಳಿಸಿಕೊಂಡಿರೋದು ಅಪಾರ ಪ್ರಮಾಣದಲ್ಲಿ ಅವರನ್ನ ಮೆಚ್ಚಿಕೊಳ್ಳೋದಕ್ಕೆ ಕಾರಣವಾಗ್ತಾ ಇದೆ. ಪವನ್ ಕಲ್ಯಾಣ್ ಆಂಧ್ರದಲ್ಲಿ ಒಬ್ಬ ಸಕ್ಸಸ್ಫುಲ್ ನಟ, ಅತಿ ದೊಡ್ಡ ಫ್ಯಾನ್ ಬೇಸ್ ಇರೋ ನಟ. ಆದ್ರೆ ರಾಜಕೀಯಕ್ಕೆ ಹೆಜ್ಜೆ ಇಟ್ಟಾಗ ಯಾವ ಮ್ಯಾಜಿಕ್ ಕೂಡ ಆಗಿರ್ಲಿಲ್ಲ. ಪಾಲಿಟಿಕ್ಸ್ ಪವನ್ ಕಲ್ಯಾಣ್ಗೆ ಸೂಟ್ ಆಗಲ್ಲ ಅನ್ನೋ ಮಾತುಗಳು ಕೂಡ ದಟ್ಟವಾಗಿ ಕೇಳಿ ಬರ್ತಾ ಇತ್ತು. ಆದ್ರೆ ಅದೆಲ್ಲವನ್ನ ಮೀರಿ ಪವನ್ ಕಲ್ಯಾಣ್ ಇಂದು ಇತಿಹಾಸವನ್ನ ಸೃಷ್ಟಿಸಿದ್ದಾರೆ. ಎನ್ಡಿಎ ಒಕ್ಕೂಟದಲ್ಲಿ ಬಲಶಾಲಿ ನಾಯಕರ ಸಾಲಲ್ಲಿ ಬಂದು ನಿಂತಿದ್ದಾರೆ. ಹಾಗಿದ್ರೆ ಪವನ್ ಕಲ್ಯಾಣ್ ಹವಾ ಹೇಗಿತ್ತು? ಬಿಜೆಪಿ ಹಾಗೂ ಟಿಡಿಪಿ ಮಧ್ಯೆ ಪವನ್ ಕಲ್ಯಾಣ್ ಸ್ನೇಹ ಸೇತುವೆ ಆಗಿದ್ದು ಹೇಗೆ? ಆಂಜನೇಯನ ಪರಮ ಭಕ್ತ ಪವನ್ ಕಲ್ಯಾಣ್ ಸಿದ್ಧಾಂತಗಳು ಹೇಗಿವೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸಿನಿಮಾ ನಟರು ರಾಜಕೀಯಕ್ಕೆ ಬರ್ತಾರೆ ಅಂದ್ರೆ ಈಗಿನ ಟ್ರೆಂಡ್ ನಲ್ಲಿ ಜನರ ಮಾತು ಖಂಡಿತ ಫೇಲ್ ಆಗ್ತಾರೆ ಅನ್ನೋದು ಒಂದರ್ಥದಲ್ಲಿ ಅದು ವಾಸ್ತವ ಕೂಡ ಹೌದು. ಹಲವು ದಶಕಗಳ ಹಿಂದೆ ಎನ್ಟಿಆರ್, ಎಂಜಿಆರ್ ಹಾಗೂ ಜಯಲಲಿತಾರಂತ ನಾಯಕರು ಸಿಎಂ ಪಟ್ಟವನ್ನ ಅಲಂಕರಿಸಿದ್ದು ನಿಜವೇ. ಆದರೆ ಕಾಲ ಬದಲಾದ ಹಾಗೆ ಜನರ ಆಲೋಚನೆಗಳು ಬದಲಾಗುತ್ತವೆ. ಜನ ಸಿನಿಮಾ ನಟರಿಗೆ ಮಣೆ ಹಾಕೋದಿಲ್ಲ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದ್ರೆ ಆ ಅನಿಸಿಕೆಯನ್ನ ಸುಳ್ಳು ಮಾಡಿದ್ದು ಪವನ್ ಕಲ್ಯಾಣ್. ಹೌದು, ಪವನ್ ಕಲ್ಯಾಣ್ ಗೆಲುವು ಸಾಧಾರಣವಾದದ್ದಲ್ಲ. ಯಾಕಂದ್ರೆ ಸ್ಪರ್ಧಿಸಿದ 21 ವಿಧಾನಸಭಾ ಸೀಟ್ ಹಾಗೂ 2 ಲೋಕಸಭಾ ಸೀಟ್ ಅಷ್ಟರಲ್ಲೂ ಗೆದ್ದು ಭಾರತೀಯ ರಾಜಕೀಯದಲ್ಲಿ ಹೊಸ ಇತಿಹಾಸವನ್ನ ನಿರ್ಮಿಸಿದ್ದಾರೆ ಪವನ್ ಕಲ್ಯಾಣ್. ಈ 100% ಗೆಲುವು ನೋಡಿ ರಾಜಕೀಯ ದಿಗ್ಗಜರೇ ಅಚ್ಚರಿಗೊಂಡಿದ್ದಾರೆ. ಪವನ್ ಕಲ್ಯಾಣ್ಗೆ ರಾಜಕೀಯದಲ್ಲಿ ಊಹೆಗೂ ಮೀರಿದ ಭವಿಷ್ಯವಿದೆ ಅಂತ ವ್ಯಾಖ್ಯಾನಿಸ್ತಾ ಇದ್ದಾರೆ. ಅಂದಹಾಗೆ ಈ ಭರ್ಜರಿ ಗೆಲುವು ಒಂದೇ ಸಲ ಸಿಕ್ಕಿರೋದೇನಲ್ಲ, ಇದರ ಹಿಂದೆ ದೊಡ್ಡ ಹೋರಾಟ ಇದೆ. ಸ್ವಲ್ಪ ವರ್ಷ ಹಿಂದಕ್ಕೆ ಹೋಗಿ ನೋಡಿ. ಇದೇ ಪವನ್ ಕಲ್ಯಾಣ್ರ ಸ್ವಂತ ಸಹೋದರ ಚಿರಂಜೀವಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ರು. ಪ್ರಜಾರಾಜ್ಯಂ ಅಂತ ಪಕ್ಷವನ್ನ ಘೋಷಣೆ ಮಾಡಿದ್ರು. ಸಿನಿಮಾದಲ್ಲಿ ಮೆಗಾಸ್ಟಾರ್ ಅನ್ನೋ ಪಟ್ಟ ಹೊತ್ತಿರೋ ಚಿರಂಜೀವಿಗೆ ತೆಲುಗು ರಾಜ್ಯಗಳು ಮಾತ್ರವಲ್ಲದೆ ಇಡೀ ಭಾರತದಲ್ಲಿ ಫ್ಯಾನ್ ಬೇಸ್ ಇದೆ. ಚಿರು ಹೋದಲ್ಲಿ ಬಂದಲ್ಲಿ ಸೇರ್ತಾ ಇದ್ದ ಅಪಾರ ಜನಸ್ತೋಮವನ್ನ ಕಂಡು ಪಕ್ಕಾ ಚಿರು ನೆಕ್ಸ್ಟ್ ಸಿಎಂ ಅಂತಲೇ ಎಲ್ಲರೂ ವ್ಯಾಖ್ಯಾನ ಮಾಡಿದ್ರು. ಆದರೆ ರಿಸಲ್ಟ್ ಬಂದಾಗ ಎಲ್ಲರ ಲೆಕ್ಕಾಚಾರಗಳು ತಲೆ ಕೆಳಗಾಗಿದ್ವು. ಸೋಲಿಗೆ ಕಾರಣ ಕಾಂಗ್ರೆಸ್ ಜೊತೆ ಮೈತ್ರಿ ಅನ್ನೋ ಮಾತುಗಳು ಕೂಡ ಕೇಳಿಬಂದ್ವು. ಆದ್ರೆ ಇದರಿಂದ ಚಿರು ರಾಜಕೀಯ ನಮಗೆ ಆಗ್ಬರೋದಿಲ್ಲ ಅಂತ ಹಿಂದೆ ಸರಿದು ಬಿಟ್ರು. ಸಿನಿಮಾದಿಂದ ದೂರ ಆಗಿದ್ದ ಚಿರು ಮತ್ತೆ ಬೆಳ್ಳಿ ತೆರೆಯತ್ತ ಮುಖ ಮಾಡಿದ್ರು. ಅದಾದ ಕೆಲ ವರ್ಷಗಳಲ್ಲೇ ಮತ್ತೆ ರಾಜಕೀಯದಲ್ಲಿ ಆಸಕ್ತಿ ತೋರಿಸಿದ್ದು ಪವನ್ ಕಲ್ಯಾಣ್. 2014ರಲ್ಲಿ ಜನಸೇನಾ ಸ್ಥಾಪನೆ ಆಗುತ್ತೆ. ಅದರ ಬೆನ್ನಲ್ಲೇ ತಮ್ಮ ಬೆಂಬಲವನ್ನ ಎನ್ಡಿಎಗೆ ಅನೌನ್ಸ್ ಮಾಡ್ತಾರೆ ಪವನ್ ಕಲ್ಯಾಣ್. ಅರ್ಥಾತ್ ಜಗನ್ ನೇತೃತ್ವದ ವೈಎಸ್ಆರ್ ಕಾಂಗ್ರೆಸ್ ನನ್ನ ನೇರ ಎದುರಾಳಿ ಅನ್ನೋದನ್ನ ಬಹಿರಂಗಪಡಿಸ್ತಾರೆ.
ಆಂಧ್ರದಲ್ಲಿ ಕಮ್ಮ ಹಾಗೂ ಕಾಪು ಸಮುದಾಯಗಳ ನಡುವೆ ಅಸಮಾಧಾನ ದಶಕಗಳಿಂದ ಇದೆ. ಕಮ್ಮ ಸಮುದಾಯ ಬೆಂಬಲಿತ ಟಿಡಿಪಿ ಹಾಗೂ ಕಾಪು ಸಮುದಾಯದ ನಾಯಕ ಪವನ್ ಇಬ್ಬರು ಒಗ್ಗೂಡಿದ್ದು ರಾಜ್ಯದಲ್ಲಿ ದೊಡ್ಡ ಸಂದೇಶವೊಂದನ್ನ ಸಾರಿದಂತಾಗಿತ್ತು. ಕನ್ವರ್ಟೆಡ್ ಕ್ರಿಶ್ಚಿಯನ್ ಆಗಿರೋ ಜಗನ್ ಪಕ್ಷಕ್ಕೆ ಕಾಪು ಸಮುದಾಯದ ದೊಡ್ಡ ಬೆಂಬಲ ಇತ್ತು. ಆದ್ರೆ ಪವನ್ ಕಲ್ಯಾಣ್ ಬರ್ತಾ ಇದ್ದ ಹಾಗೆ ಕಾಪು ಸಮುದಾಯದವರೆಲ್ಲ ಅವರ ಹಿಂದೆ ಬರಲಿಲ್ಲ. ವೈಎಸ್ಆರ್ ಕಾಂಗ್ರೆಸ್ನಲ್ಲಿದ್ದ ಪ್ರಮುಖ ನಾಯಕರು ಪವನ್ ಕಲ್ಯಾಣ್ ಸಿನಿಮಾಗಷ್ಟೇ ಸರಿ, ಪಾಲಿಟಿಕ್ಸ್ ವರ್ಕ್ ಆಗಲ್ಲ ಅಂತ ಆಡಿಕೊಳ್ತಾ ಇದ್ರು. ಮೊದಲ ಎಲೆಕ್ಷನ್ನಲ್ಲಿ ಅದು ನಿಜವಾದಾಗ ಪವನ್ ಕಲ್ಯಾಣ್ಗೆ ರಾಜಕೀಯ ಭವಿಷ್ಯ ಇಲ್ಲ ಅಂತ ಆಡಿಕೊಂಡಿದ್ರು. 2019ರ ಎಲೆಕ್ಷನ್ಗಳು ಕೂಡ ಪವನ್ ಕಲ್ಯಾಣ್ಗೆ ಸಿಹಿ ಸುದ್ದಿ ತರಲಿಲ್ಲ. ವಿಧಾನಸಭೆಯ 175 ಸೀಟ್ಗಳ ಪೈಕಿ ಜನಸೇನಾಗೆ ಬಂದಿದ್ದು ಕೇವಲ ಒಂದೇ ಒಂದು ಸೀಟ್. ಇನ್ನೊಂದೆಡೆ ಟಿಡಿಪಿ ಕೂಡ ಮಖಾಡೆ ಮಲಗಿಬಿಡ್ತು. ಆದ್ರೆ ಇದ್ಯಾವುದರಿಂದ ಹಿಂದೆ ಸರಿಯದ ಪವನ್ ತಮ್ಮ ಗುರಿಯನ್ನ ಕೈಬಿಡ್ಲಿಲ್ಲ. ಎನ್ಡಿಎ ಜೊತೆಗೆ ಮೈತ್ರಿಯನ್ನ ಮುಂದುವರಿಸಿದ್ರು. ಇತ್ತ ಟಿಡಿಪಿ ಬೆನ್ನಿಗೆ ನಿಂತು ಆಕ್ಟಿವ್ ಪಾಲಿಟಿಕ್ಸ್ನತ್ತ ಗಮನ ಹರಿಸಿದ್ರು. ಬೇರು ಮಟ್ಟದಲ್ಲಿ ತಮ್ಮ ಪಕ್ಷವನ್ನ ಬಲಪಡಿಸ್ತಾ ಬಂದ್ರು. ಜಗನ್ ಆಡಳಿತದಲ್ಲಿ ಆಗ್ತಾ ಇದ್ದ ತಪ್ಪುಗಳು, ವೈಫಲ್ಯಗಳ ಬಗ್ಗೆ ದನಿ ಏರಿಸಿದ್ರು. ಆಂಧ್ರದಲ್ಲಿ ಹಿಂದೂಗಳಿಗೆ ಆಗ್ತಾ ಇರೋ ಅನ್ಯಾಯಗಳನ್ನ ಬಹಿರಂಗಪಡಿಸಿದ್ರು. ಮಲಗಿದ್ದ ಹಿಂದೂಗಳನ್ನ ಎಚ್ಚರಿಸೋ ಕೆಲಸ ಮಾಡಿದ್ರು. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಜನಸೇನೆ ಶುರುವಾದ ಮೊದಲ ದಿನದಿಂದಲೂ ಪವನ್ ಕಲ್ಯಾಣ್ ಸಭೆ ಸಮಾರಂಭಗಳಿಗೆ ದೊಡ್ಡ ಮಟ್ಟದಲ್ಲಿ ಜನ ಸೇರ್ತಾ ಇದ್ರು ಅನ್ನೋದು. ಆದ್ರೆ ಆರಂಭದಲ್ಲಿ ಸೋಲಾದಾಗ ಜನ ಸೇರಿದ ಮಾತ್ರಕ್ಕೆ ಗೆಲ್ಲೋದಿಲ್ಲ ಅನ್ನೋದು ವಿಪಕ್ಷಗಳಿಗೆ ಮನದಟ್ಟಾಯ್ತು. ಆದ್ರೆ ಅದೇ ಜನರ ವೋಟ್ ಎಲ್ಲವೂ ತಮಗೆ ಬಂದೇ ಬರುತ್ತೆ ಅನ್ನೋದನ್ನ ಈ ಬಾರಿ ಸಾಬೀತು ಮಾಡಿದ್ದು ಪವನ್ ಕಲ್ಯಾಣ್. ಅಂದಹಾಗೆ ಈ ಬಾರಿ ಎಲೆಕ್ಷನ್ಗೆ ಹೋಗೋ ಮುನ್ನ ಬಿಜೆಪಿ ಹಾಗೂ ಟಿಡಿಪಿ ಸಂಬಂಧ ಸಂಪೂರ್ಣ ಹದಗೆಟ್ಟಿತ್ತು. ಅದನ್ನ ಸರಿಪಡಿಸಿ ಎನ್ಡಿಎ ಮೈತ್ರಿಯನ್ನ ಗಟ್ಟಿಗೊಳಿಸಿದ್ದರ ಸಂಪೂರ್ಣ ಕ್ರೆಡಿಟ್ ಪವನ್ ಕಲ್ಯಾಣ್ಗೆ ಸಲ್ಲುತ್ತೆ. ಪದೇ ಪದೇ ದೆಹಲಿಗೆ ತೆರಳಿ ಬಿಜೆಪಿ ಹೈಕಮಾಂಡ್ ಜೊತೆಗೆ ಮಾತುಕತೆ ನಡೆಸಿ, ಇತ್ತ ಟಿಡಿಪಿ ಮುಖ್ಯಸ್ಥ ಚಂದ್ರಬಾಬುರನ್ನ ಕನ್ವಿನ್ಸ್ ಮಾಡಿ ಕೊನೆಗೂ ಆಂಧ್ರದಲ್ಲಿ ಎನ್ಡಿಎ ಮೈತ್ರಿ ಗಟ್ಟಿಗೊಳಿಸುವಲ್ಲಿ ಯಶಸ್ವಿ ಆಗ್ತಾರೆ ಪವನ್. ಅಂದ್ಹಾಗೆ ಪವನ್ರ ದೂರದೃಷ್ಟಿ ಏನು ಅನ್ನೋದು ಗೊತ್ತಾಗೋದು ಸೀಟ್ ಹಂಚಿಕೆ ವೇಳೆ. ಸಾಮಾನ್ಯವಾಗಿ ಎಲ್ಲಾ ಪಕ್ಷಗಳು ನಮಗೆ ಜಾಸ್ತಿ ಸೀಟ್ ಕೊಡಬೇಕು ಅನ್ನೋದೊಂದೇ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ತಂಟೆ ತಕರಾರು ಚೌಕಾಸಿ ಮಾಡಿಕೊಂಡೇ ಮೈತ್ರಿ ಮಾಡಿಕೊಳ್ತಾರೆ. ಆದ್ರೆ ಆಂಧ್ರದಲ್ಲಿ ಮೈತ್ರಿ ಧರ್ಮ ಮುಖ್ಯ ಅನ್ನೋ ಸೂತ್ರಕ್ಕೆ ಕಟಿಬಿದ್ದ ಪವನ್ ಹೆಚ್ಚು ಸೀಟ್ಗಾಗಿ ಡಿಮ್ಯಾಂಡ್ ಮಾಡಲಿಲ್ಲ. ಅದರಲ್ಲೂ ಬಿಜೆಪಿಗೆ ಒಂದಷ್ಟು ಸೀಟ್ಗಳನ್ನ ಬಿಟ್ಟುಕೊಡೋದ್ರಲ್ಲೂ ಪವನ್ ಕಲ್ಯಾಣ್ ಮಹತ್ವದ ಪಾತ್ರವನ್ನ ವಹಿಸಿದ್ರು ಅನ್ನೋದು ರಿವೀಲ್ ಆಗ್ತಾ ಇದೆ. ಕೊನೆಗೆ ಅಳೆದು ತೂಗಿ ತಾವು ಎಲ್ಲೆಲ್ಲಿ ಗೆಲ್ಲಬಹುದು ಅನ್ನೋ ಕಾನ್ಫಿಡೆನ್ಸ್ ಇತ್ತೋ ಅಷ್ಟೇ ಸೀಟ್ಗಳನ್ನ ಮಾತ್ರ ಪಡೆದುಕೊಳ್ತಾರೆ ಪವನ್ ಕಲ್ಯಾಣ್. ಪರಿಣಾಮ ಇಂದು ಸ್ಪರ್ಧಿಸಿದ ಅಷ್ಟೂ ಕ್ಷೇತ್ರಗಳಲ್ಲಿ ಗೆಲ್ಲೋ ಮೂಲಕ ಭಾರತೀಯ ರಾಜಕೀಯ ಇತಿಹಾಸದಲ್ಲಿ ದಾಖಲೆ ಬರೆದಿದ್ದಾರೆ ಪವನ್ ಕಲ್ಯಾಣ್. ಇನ್ನು ಗೆದ್ದ ಮೇಲಾದ್ರೂ ಅಷ್ಟೇ ಮೈತ್ರಿ ಧರ್ಮಕ್ಕೆ ಕಟಿಬದ್ಧರಾಗಿರೋ ಪವನ್ ಕಲ್ಯಾಣ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಕಾಂಗ್ರೆಸ್ ಪ್ರಧಾನಿ ಸೀಟ್ ನೀಡ್ತೀವಿ ಅಂತ ಕರೆದ್ರೂ ನಾನು ಹೋಗೋದಿಲ್ಲ, ಯಾಕಂದ್ರೆ ನನ್ನ ಮೊದಲ ಆದ್ಯತೆ ಯಾವತ್ತೂ ಪ್ರಧಾನಿ ಮೋದಿ ಅಂತ ಹೇಳಿದ್ದಾರೆ. ಈ ಮಾತು ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು ಎಲ್ಲರೂ ಪವನ್ ಕಲ್ಯಾಣ್ಗೆ ಹ್ಯಾಟ್ಸ್ ಆಫ್ ಹೇಳ್ತಾ ಇದ್ದಾರೆ.
ಇನ್ನು ಈ ಪ್ರಚಂಡ ವಿಜಯದ ಹಿಂದೆ ಮತ್ತೊಂದು ಪ್ರಮುಖ ಕಾರಣ ಅಂದ್ರೆ ಅದು ಪವನ್ ಕಲ್ಯಾಣ್ರ ಹರಿತವಾದ ಮಾತುಗಳು. ಸಿಎಂ ಜಗನ್ರನ್ನ ಯಾವ ಲೆವೆಲ್ಗೆ ಪವನ್ ಕಲ್ಯಾಣ್ ಜಾಡಿಸ್ತಾ ಇದ್ರು ಅಂದ್ರೆ ಆಂಧ್ರದಲ್ಲಿ ಮತ್ಯಾವ ಲೀಡರ್ ಕೂಡ ಪವನ್ರ ಲೆವೆಲ್ಗೆ ಬಿಸಿ ಮುಟ್ಟಿಸೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಸಾಬೀತಾಗಿತ್ತು. ತಮ್ಮ ಮೇಲೆ ವೈಯಕ್ತಿಕ ವಿಚಾರದಲ್ಲಿ ಟ್ರೋಲ್ಗಳು ಬಂದರೂ ಹಿಂಜರಿಯದ ಪವನ್ ವಿರೋಧಿಗಳ ಮಾತನ್ನ ಸ್ವೀಕರಿಸಿ ಅದೇ ವಿಚಾರವನ್ನ ಮುಂದಿಟ್ಕೊಂಡು ವಿಪಕ್ಷಕ್ಕೆ ಟಾಂಗ್ ಕೊಡ್ತಾ ಇದ್ರು. ಇದರ ಜೊತೆಗೆ ಆಂಧ್ರದ ಭವಿಷ್ಯ ಹಾಗೂ ರಾಷ್ಟ್ರೀಯತೆ ಕುರಿತಂತೆ ಮಾತನಾಡ್ತಾ ಇದ್ದ ಪವನ್ ಕಲ್ಯಾಣ್ ದೊಡ್ಡ ಮಟ್ಟದಲ್ಲಿ ಯುವ ಸಮೂಹವನ್ನ ಅಟ್ರಾಕ್ಟ್ ಮಾಡ್ತಾ ಹೋದ್ರು. ಆಂಧ್ರದಲ್ಲಿ ರಾಜಕೀಯವಾಗಿ ಕಮ್ಮ ಸಮುದಾಯ ಪ್ರಬಲವಾಗಿದ್ರು ಜನಸಂಖ್ಯೆಯಲ್ಲಿ ಕಮ್ಮ ಸಮುದಾಯಕ್ಕಿಂತ ಪವನ್ ಕಲ್ಯಾಣ್ರ ಕಾಪು ಸಮುದಾಯ 3 ಪಟ್ಟು ದೊಡ್ಡದು. ಆದ್ರೆ ಇದೆಲ್ಲವೂ ವೈಎಸ್ಆರ್ ಪಾರ್ಟಿ ಬೆನ್ನಿಗೆ ನಿಂತಿದ್ವು. ಟಿಡಿಪಿ ತಮ್ಮ ಸಾಂಪ್ರದಾಯಿಕ ಮತಗಳನ್ನ ಒಗ್ಗೂಡಿಸೋದ್ರಲ್ಲಿ ಯಶಸ್ವಿ ಆದ್ರೆ ಇತ್ತ ಪವನ್ ತಮ್ಮ ಸಮುದಾಯವನ್ನ ತಮ್ಮತ್ತ ತಿರುಗಿಸಿಕೊಳ್ಳುವಲ್ಲಿ ಹಂತ ಹಂತವಾಗಿ ಯಶಸ್ವಿ ಆಗ್ತಾ ಬಂದ್ರು. ಇದಕ್ಕೆ ತಕ್ಕಂತೆ ಜಗನ್ ಅವಧಿಯಲ್ಲಿ ಆಂಧ್ರದಲ್ಲಾದ ಹಗರಣಗಳು ಹಾಗೂ ಹಿಂದೂ ವಿರೋಧಿ ಕೆಲಸಗಳು ಜನರನ್ನ ಜಗನ್ರಿಂದ ದೂರ ಮಾಡಿದ್ವು. ಅದನ್ನ ಎನ್ಕ್ಯಾಶ್ ಮಾಡಿಕೊಳ್ಳುವಲ್ಲಿ ಪವನ್ ಯಶಸ್ವಿಯಾದರು. ಇನ್ನು ಈ ಬಾರಿಯ ಪ್ರಚಂಡ ಗೆಲುವಲ್ಲಿ ಜಗನ್ರ ಪಾತ್ರವೂ ಇದೆ. ಯಾವ ಲೆವೆಲ್ಗೆ ಕನ್ವರ್ಷನ್ ನಲ್ಲಿ ತೊಡಗಿದ್ರು ಅಂದ್ರೆ ಅಪಾರ ಪ್ರಮಾಣದ ಭಕ್ತರಿರೋ ಹಿಂದೂ ದೇಗುಲ ತಿರುಪತಿಯನ್ನ ಟಾರ್ಗೆಟ್ ಮಾಡಿದ್ರು. ಅಲ್ಲಿ ಕ್ರಿಶ್ಚಿಯನ್ ಧರ್ಮದವರನ್ನ ಆಡಳಿತದಲ್ಲಿ ಕೂರಿಸಿದ್ರು. ದೇವಸ್ಥಾನದ ಹಣವನ್ನ ಲೂಟಿಗೈಯೋ ಕೆಲಸ ಆಗಿರೋ ಬಗ್ಗೆ ದೊಡ್ಡ ದೊಡ್ಡ ಆರೋಪಗಳು ಬಂದ್ವು. ಇನ್ನೊಂದು ಕಡೆ ಶಿಕ್ಷಣದಲ್ಲೂ ಮೂಗು ತೂರಿಸಿದ ಜಗನ್ ಇಂಗ್ಲಿಷ್ಗೆ ಆದ್ಯತೆ ನೀಡಿದ್ರು. ಆದ್ರೆ ಅದರ ಹಿಂದೆ ದೊಡ್ಡ ಹುನ್ನಾರ ಇತ್ತು. ಇಂಗ್ಲಿಷ್ ಬೇಗ ಜನರಿಗೆ ಅರ್ಥ ಆದ್ರೆ ಕನ್ವರ್ಷನ್ಗೆ ಸಹಾಯ ಆಗುತ್ತೆ ಅನ್ನೋ ಕಾರಣಕ್ಕೆ ತೆಲುಗನ್ನ ಕಡೆಗಣಿಸಿ ಇಂಗ್ಲಿಷ್ ಅನ್ನ ಪ್ರಮೋಟ್ ಮಾಡ್ತಾ ಇದ್ರು ಅನ್ನೋ ಆರೋಪಗಳು ದಟ್ಟವಾಗಿದ್ವು. ಇದೆಲ್ಲವನ್ನ ಜನರ ಮುಂದಿಟ್ಟು ಹಿಂದೂ ಧರ್ಮದ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದು ಪವನ್ ಕಲ್ಯಾಣ್. ನಾನೊಬ್ಬ ರಾಮ ಭಕ್ತ, ನಾನೊಬ್ಬ ಆಂಜನೇಯ ಭಕ್ತ, ಜೈ ಶ್ರೀರಾಮ್, ಜೈ ಹಿಂದ್ ಅನ್ನೋದಕ್ಕೆ ಪವನ್ ಕಲ್ಯಾಣ್ ಹಿಂಜರಿಯಲೇ ಇಲ್ಲ. ಕೊನೆಗೂ ಅವರ ನಂಬಿಕೆಗಳು ಅವರ ಕೈ ಹಿಡಿದಿರೋ ರೀತಿ ಭಾಸವಾಗ್ತಾ ಇದೆ. ಸದ್ಯ ಗೆಲುವಿನ ಸಂತಸದಲ್ಲಿರೋ ಪವನ್ ಆಂಧ್ರದಲ್ಲಿ ತಮ್ಮ ಆಡಳಿತವೇ ಇದ್ರೂ ನಾನು ವಿಪಕ್ಷದ ಕೆಲಸವನ್ನು ಮಾಡ್ತೇನೆ, ಅರ್ಥಾತ್ ಜನರಿಗೆ ಸಮಸ್ಯೆ ಆದ್ರೆ ಅದರ ಬಗ್ಗೆ ದನಿ ಏರಿಸೋದಕ್ಕೆ ಹಿಂಜರಿಯೋದಿಲ್ಲ ಅಂತ ಹೇಳಿದ್ದಾರೆ. ಅಂತಿಮವಾಗಿ ಪವನ್ ಕಲ್ಯಾಣ್ ತಾವೊಬ್ಬ ದೂರದೃಷ್ಟಿ ಇರೋ ರಾಜಕಾರಣಿ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.